ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನದ ವಿಡಿಯೋದಲ್ಲಿ ಬೇಸಿಗೆ ಕಾಲದಲ್ಲಿ ಮಣ್ಣಿನಲ್ಲಿ ಮಳೆಗಾಲದಂತೆಯೇ ತೇವಾಂಶ ಕಾಯ್ದುಕೊಳ್ಳೋದು ಹೇಗೆ, ಈ ಸಂದರ್ಭದಲ್ಲಿ ಮಣ್ಣನ್ನ ಮತ್ತಷ್ಟು ಫಲವತ್ತು ಮಾಡೋದು ಹೇಗೆ, ಅಷ್ಟೇ ಯಾಕೆ ಮಳೆಯಾಶ್ರಿತ ರೈತರು ಬೇಸಿಗೆ ಕಾಲದಲ್ಲೂ ಬೆಳೆ ಬೆಳೆದು ಉತ್ತಮ ಫಸಲನ್ನ ಪಡೆಯೋದು ಹೇಗೆ ಎಂಬುದನ್ನ ನೋಡ್ತಾ ಹೋಗೋಣ. ಬೇಸಿಗೆ ಕಾಲ ಬಂತು ಅಂದ್ರೆ ಸಾಕು, ಖುಷ್ಕಿ ಬೇಸಾಯ ಪದ್ಧತಿ ನಂಬಿದ ರೈತರ ತೋಟದಲ್ಲಿ ಮಣ್ಣಿನಲ್ಲಿ ಅವಿತಿರುವ ಸೂಕ್ಷ್ಮಾಣುಜೀವಿಗಳು, ಎರೆಹುಳುಗಳು ಮಾರಣ ಹೋಮ ಆಗಿ ಮಣ್ಣಿನಲ್ಲಿ ಇರುವ ತೇವಾಂಶ ಮಾಯವಾಗಿ ಬರಡು ಭೂಮಿಯಂತೆ ಕಾಣ್ತಾ ಇರುತ್ತೆ. ಯಾಕೆ ಹೀಗಾಗುತ್ತೆ ಅಂತ ಅಂದ್ರೆ, ಮಳೆ ಬೀಳುವ ಸಂದರ್ಭದಲ್ಲಿ ಬೆಳೆ ಹಾಕಿ ಫಸಲನ್ನ ತೆಗೆದುಕೊಂಡು ಬೇಸಿಗೆ ಕಾಲದಲ್ಲಿ ಭೂಮಿಯನ್ನ ಬರಡಾಗಿ ಬಿಟ್ಟುಬಿಡ್ತಾರೆ. ಈ ರೀತಿ ಮಾಡೋದ್ರಿಂದ ಉಪಯೋಗವೂ ಇದೆ, ಅಷ್ಟೇ ಅಪಾಯವೂ ಇದೆ ರೈತ ಬಾಂಧವರೇ. ಮೊದಲನೇದಾಗಿ, ಬೇಸಿಗೆ ಬಿಸಿಲಿನಲ್ಲಿ ಭೂತಾಯಿಯನ್ನ ಸೂರ್ಯನ ಬಿಸಿಲಿಗೆ ಒಡ್ಡಿದರೆ ಏನೆಲ್ಲ ಉಪಯೋಗ ಆಗುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಬೇಸಿಗೆಯ ಸಂದರ್ಭದಲ್ಲಿ ರೈತರು ಯಾವುದೇ ಬೆಳೆಯನ್ನ ಬೆಳೆಯೋದೇ ಇಲ್ಲ. ಬೆಳೆದ ಬೆಳೆಯನ್ನ ತ್ಯಾಜ್ಯದ ಸಮೇತ ಮಣ್ಣಿನಿಂದ ಬೇರ್ಪಡಿಸ್ತಾರೆ. ಮಾಗಿ ಉಳುಮೆ ಮಾಡಿ ಸೂರ್ಯನ ನೇರ ಬಿಸಿಲಿಗೆ ಮಣ್ಣನ್ನ ಬಿಟ್ಟುಬಿಡ್ತಾರೆ. ಈ ವೇಳೆ ಮಣ್ಣಿನಲ್ಲಿರುವ ಗೊನ್ನೆ ಹುಳದಂತಹ ಕೆಟ್ಟ ಹುಳುಗಳು ಮತ್ತು ಅಪಾಯಕಾರಿ ಸೂಕ್ಷ್ಮಾಣುಜೀವಿಗಳು ಆಹಾರ ಸಿಗದೆ, ನೀರು ಸಿಗದೆ ಸೂರ್ಯನ ಶಾಖಕ್ಕೆ ಬಳಲಿ ಬೆಂಡಾಗಿ ತೋಟದಿಂದ ಜಾಗ ಖಾಲಿ ಮಾಡ್ತವೆ. ಇದರಿಂದ ಮಣ್ಣು ಕೆಟ್ಟ ಹುಳುಗಳಿಂದ ಮುಕ್ತಿ ಪಡೆಯುತ್ತದೆ. ಈಗ ನೇರ ಬಿಸಿಲಿಗೆ ಮಣ್ಣನ್ನ ಬಿಡುವುದರಿಂದ ಆಗುವ ಅನಾನುಕೂಲಗಳ ಬಗ್ಗೆ ನೋಡ್ತಾ ಹೋಗೋಣ. ರೈತ ಬಾಂಧವರೇ, ನೇರ ಬಿಸಿಲಿಗೆ ಮಣ್ಣನ್ನ ಬಿಡುವುದರಿಂದ ಮಣ್ಣಿನಲ್ಲಿನ ಕೆಟ್ಟ ಜೀವಿಗಳ ಮಾರಣ ಹೋಮ ಆಗುತ್ತೆ ನಿಜ. ನೀವು ಊಹಿಸಿದ್ದು ಮತ್ತು ನಿಮ್ಮ ತೋಟದಲ್ಲಿ ನೀವು ಅನುಷ್ಠಾನ ಮಾಡಿದ ಕ್ರಿಯೆ ಸರಿಯಿದೆ. ಆದರೆ ನೀವು ಸುಡು ಬಿಸಿಲಿಗೆ ಮಣ್ಣನ್ನ ಕಾಯಿಸಿದ್ರಿಂದ ಮಣ್ಣಿನಲ್ಲಿರುವ ಕೆಟ್ಟ ಹುಳುಗಳು ಮತ್ತು ಅಪಾಯಕಾರಿ ಸೂಕ್ಷ್ಮಾಣು ಜೀವಿಗಳೊಂದಿಗೆ ಮಣ್ಣಿನಲ್ಲಿರುವ ಉಪಯೋಗಕಾರಿ ಸೂಕ್ಷ್ಮಾಣು ಜೀವಿಗಳು ಮತ್ತು ಉಪಯೋಗಕಾರಿ ಹುಳುಗಳು ಬಿಸಿಲಿನ ಶಾಖ ತಡೆಯದೆ ಒದ್ದಾಡಿ ಜೀವ ಬಿಡುತ್ತವೆ ಅನ್ನೋದನ್ನ ನೀವು ಮರ್ತು ಬಿಟ್ರಿ. ಹೀಗೆ ಮಾಡೋದ್ರಿಂದ ಮಳೆಯಾಗುವ ಸಂದರ್ಭದಲ್ಲಿ ನೀವು ಬೆಳೆ ಬೆಳೆಯಲು ಮುಂದಾಗ್ತೀರಾ. ಆಗ ನಿಮ್ಮ ಮಣ್ಣು ಅಪೌಷ್ಟಿಕದಿಂದ ತಾಂಡವವಾಡ್ತಾ ಇರುತ್ತೆ. ನೀವು ಹಾಕಿದ ಫಸಲು ಉತ್ತಮ ಇಳುವರಿ ನೀಡದೆ ರೋಗಕ್ಕೆ ತುತ್ತಾಗುವುದೇ ಹೆಚ್ಚಾಗುತ್ತೆ. ಹಾಗಾದ್ರೆ ಬೇಸಿಗೆಯಲ್ಲಿ ಮಣ್ಣನ್ನ ಸುರಕ್ಷಿತವಾಗಿ ಉಳಿಸಿಕೊಳ್ಳೋದು ಹೇಗೆ ಎಂದು ಯೋಚಿಸ್ತಾ ಇದ್ದೀರಾ? ಹೇಳ್ತೀವಿ ಕೇಳಿ. ಬೆಳೆ ಬೆಳೆದು ಕಟಾವಾದ ಮೇಲೆ ತ್ಯಾಜ್ಯವನ್ನ ಬದುವಿನಿಂದ ಆಚೆ ತೆಗೆದುಕೊಂಡು ಹೋಗಿ ಸುಡಬೇಡಿ. ಆ ತ್ಯಾಜ್ಯವನ್ನ ಮಣ್ಣಿನ ಮೇಲೆ ಹೊದಿಕೆಯಂತೆ ಬಿಟ್ಬಿಡಿ ಅಥವಾ ತ್ಯಾಜ್ಯವನ್ನ ತುಂಡಾಗಿಸಲು ರೌಟರ್ ಹೊಡೆದು ಬಿಟ್ಬಿಡಿ. ಮಣ್ಣಿನ ಮೇಲೆ ನೀವು ಬಿಟ್ಟ ತ್ಯಾಜ್ಯ ನೇರ ಬಿಸಿಲಿಗೆ ತನ್ನ ಮೈಯನ್ನ ಒಡ್ಡುತ್ತೆ. ಆಗ ತ್ಯಾಜ್ಯದ ಒಳಗೆ ಇರುವ ಭೂತಾಯಿ ಬಿಸಿಲಿನ ಶಾಖದಿಂದ ತಪ್ಪಿಸ್ಕೊಳ್ತಾಳೆ, ತನ್ನ ಒಡಲಲ್ಲಿರುವ ತೇವಾಂಶವನ್ನ ಉಳಿಸಿಕೊಳ್ತಾಳೆ. ಒಂದು ವೇಳೆ ನಿಮ್ಮ ತೋಟದಲ್ಲಿ ಕೃಷಿ ಹೊಂಡ, ಬಾವಿ ಏನಾದರೂ ಇದ್ರೆ ಈ ತ್ಯಾಜ್ಯದ ಮೇಲೆ ಆಗಾಗ ನೀರನ್ನ ಸಿಂಪಡಿಸ್ತಾ ಇರಿ. ತ್ಯಾಜ್ಯ ಕಳೆಯುವ ಪ್ರಕ್ರಿಯೆ ಲಘುವಾಗಿ ನಡೆಯುತ್ತೆ. ನಿಮ್ಮ ಮಣ್ಣಿನ ಮೇಲೆ ಹಾಕಿದ ತ್ಯಾಜ್ಯವು ನಿಧಾನವಾಗಿ ಕಳೆಯುತ್ತಾ ಬರುತ್ತೆ. ಆಗ ಈ ತ್ಯಾಜ್ಯ ಕಳೆಯುವ ಸಂದರ್ಭದಲ್ಲಿ ಒಂದಿಷ್ಟು ರಾಸಾಯನಿಕ ಅಂಶಗಳನ್ನ ಬಿಡುಗಡೆ ಮಾಡ್ತಾ ಇರುತ್ತೆ. ಆಗ ಮಣ್ಣಿನಲ್ಲಿರುವ ಕೆಟ್ಟ ಸೂಕ್ಷ್ಮಾಣುಜೀವಿಗಳು ಮತ್ತು ಹುಳುಗಳು ತೋಟದಿಂದ ಜಾಗ ಖಾಲಿ ಮಾಡುತ್ತವೆ. ಹಾಗೆ ನೀವು ಮಣ್ಣಿನ ಮೇಲೆ ಹಾಕಿದ ಈ ತ್ಯಾಜ್ಯದಿಂದ ಮಣ್ಣಿನಲ್ಲಿರುವ ಎರೆಹುಳುಗಳಿಗೆ ಮತ್ತು ಉಪಯೋಗಕಾರಿ ಸೂಕ್ಷ್ಮಾಣುಜೀವಿಗಳಿಗೆ ಉತ್ತಮ ಆಹಾರ ಕೊಟ್ಟಂತಾಗತ್ತೆ, ನೆನಪಿರಲಿ. ಇಷ್ಟೇ ಅಲ್ಲ, ತೋಟದಲ್ಲಿ ಉಪಯೋಗಕಾರಿ ಸೂಕ್ಷ್ಮಾಣುಜೀವಿಗಳ ಸಂಖ್ಯೆ ಹೆಚ್ಚಾಗ್ಬಿಡುತ್ತೆ. ಮಣ್ಣಿನಲ್ಲಿ ಅಳಿದು ಉಳಿದಿರುವ ಕೆಟ್ಟ ಕ್ರಿಮಿಗಳನ್ನ ಉಪಯೋಗಕಾರಿ ಸೂಕ್ಷ್ಮಾಣುಜೀವಿಗಳು ಹೆಡೆಮುರಿ ಕಟ್ಟುತ್ತವೆ. ನಂತರ ಮಣ್ಣಿನಲ್ಲಿ ಪೋಷಕಾಂಶಗಳ ವೃದ್ಧಿಗಾಗಿ ಉಪಯೋಗಕಾರಿ ಸೂಕ್ಷ್ಮಾಣುಜೀವಿಗಳು ಕೆಲಸ ಮಾಡುತ್ತವೆ. ಈ ಕ್ರಿಯೆ ನಿಮ್ಮ ತೋಟದಲ್ಲಿ ನಡೆದರೆ ಬೇಸಿಗೆ ಕಾಲದಲ್ಲೂ ಮಣ್ಣು ಫಲವತ್ತಾಗಿರುತ್ತೆ ಮತ್ತು ತೇವಾಂಶದಿಂದ ಕೂಡಿರುತ್ತೆ. ನೀವು ಕೃಷಿ ಹೊಂಡ, ಬಾವಿ ಅಥವಾ ಕಾಲುವೆಗಳನ್ನು ಹೊಂದಿದ್ದೇ ಆದರೆ ಬೇಸಿಗೆಯಲ್ಲೂ ಮಳೆಗಾಲದಂತೆ ಬೆಳೆ ಬೆಳೆದು ರೈತರು ಉತ್ತಮ ಫಸಲನ್ನ ಪಡೆಯಬಹುದು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಸಿಗೋಣ. ನಮಸ್ಕಾರ.